ಈಗ ಪರಮ ಪೂಜ್ಯರಿಗೆ ನಮ್ಮ ಊರಿನ ಪ್ರಿಯ ಭಕ್ತನಾಗಿರ್ತಕ್ಕಂಥ ಹರೀಶ್ ರವರು ಅವರ ಪ್ರೀತಿಯ ಒಂದು ಕಾಣಿಕೆಯನ್ನು ಅಂದರೆ ವಾದ್ಯವನ್ನು ನೀಡ್ತಾ ಇದ್ದಾರೆ. ಅವರಿಗೆ ಹೃತ್ಪೂರ್ವಕವಾಗಿರ್ತಕ್ಕಂಥ ಭಕ್ತರಿಗೆ ಹೃತ್ಪೂರ್ವಕವಾಗಿರ್ತಕ್ಕಂಥ ಧನ್ಯವಾದಗಳು. ಪರಮ ಪೂಜ್ಯರಿಗೆ ಅತ್ಯಂತ ಹೃದಯ ಪೂರ್ವಕವಾಗಿರ್ತಕ್ಕಂತಹ ಈ ಒಂದು ಪ್ರಾರ್ಥನೆಯನ್ನು ನಾವು ಮಾಡ್ತಾ ಇದ್ದೀವಿ. ದಯವಿಟ್ಟು ಒಂದು ಸ್ವಲ್ಪ ಫೋಟೋಕ್ಕೆ ಕೊಡಿ. ಕೂತ್ಕೊಳ್ಳಿ, ಕೂತ್ಕೊಳ್ಳಿ, ಎಲ್ಲ ಕೂತ್ಕೊಳ್ಳಿ. ಇಕ್ಷ್ವಾಕು ರಾಜವಂಶದ ಸಗರನ ಮಗನಾಗಿರ್ತಕ್ಕಂತಹ ಭಗೀರಥ ದೇವಲೋಕದಿಂದ ದೇವಗಂಗೆಯನ್ನು ಭೂಮಿಗೆ ಹರಿಸಿದ್ದರೆ ಭೂಮಿಯ ಮೇಲಿನ ನೀರನ್ನು ಕೆರೆಗಳಿಗೆ ತುಂಬಿಸುವಂತಹ ಕಾರ್ಯವನ್ನು ಮಾಡಿ ಆಧುನಿಕ ಭಗೀರಥ ಎಂದು ಕರೆಸಿಕೊಂಡಂತ ನಮ್ಮ ಪರಮ ಪೂಜ್ಯರಿಗೆ ಈ ಒಂದು ವೇದಿಕೆ ವತಿಯಿಂದ ಹೃತ್ಪೂರ್ವಕವಾಗಿರ್ತಕ್ಕಂಥ ವಂದನೆ ಅಭಿನಂದನೆಗಳನ್ನು ನಾನು ಸಲ್ಲಿಸ್ತಾ ಇದ್ದೇನೆ.
ನಮಗಿಲ್ಲಿ ಯುವಕರು ಅದು ಹೇಗೋ ಏನೋ ನಮಗೂ ಮತ್ತು ಸಂಗೀತಕ್ಕೂ ಇರ್ತಕ್ಕಂಥ ಒಂದು ಏನು ನಾವು ಪಿಟೀಲು ತಂದು ಕೊಟ್ರಲ್ಲ ಯಾರು ನಮ್ಮ ಯುವಕರು, ಯಾ ಅವ್ನು ತಂದು ಕೊಟ್ಟಲ್ಲ ಇವರು ಇವರು ಅದು ನಮ್ಮ ಹಳೆಯ ನೆನಪುಗಳನ್ನೆಲ್ಲ ಅದನ್ನು ಅದು ಮನಸ್ಸಿಗೆ ತಂದು ಕೊಡ್ತು. ನಾವು ಚಿಕ್ಕಂದಿನಲ್ಲಿ ಇದು ಚಿಕ್ಕ ಮಕ್ಕಳಾಗಿ ನಾವು ಇದ್ದಾಗ ದೊಡ್ಡ ಗುರುಗಳು ಅಲ್ಲಿ ಹತ್ತಿರದ ಹಳ್ಳಿಗೆ ದಯಮಾಡಿಸಿದ್ರು. ಅವ್ರ ಮುಂದೆ ಒಂದೆರಡು ವಚನಗಳನ್ನು ಹಾಡಿದ್ವಿ ನಾವು ಚಿಕ್ಕ ವಯಸ್ಸಿನಲ್ಲಿ. ಆಗಿನ್ನೂ ನಮ್ಮ ಮತ್ತು ಮಾಧ್ಯಮಿಕ ಶಾಲೆ ಮಿಡಲ್ ಸ್ಕೂಲ್ ಓದ್ತಾ ಇದ್ದದ್ದು ನೋಡಿ ಗುರುಗಳು ಸಂತೋಷಪಟ್ಟು ಅವ್ರು ನಮ್ಮ ಬಗ್ಗೆ ವಿಚಾರಿಸ್ಕೊಂಡ್ರು. ಹಳ್ಳಿ ಹಿರಿಯರನ್ನು ಕೇಳಿದ್ರು ಯಾರು ಹುಡುಗ ಅಂತ ಹೇಳಿ. ಆವಾಗ ನಮ್ಮ ನಮಗೆ ಸಂಗೀತದ ಒಲವಿರೋದನ್ನು ಅವರು ಹಿರಿಯರು ಹೇಳಿದರು. ನಾವು ಶಿವಮೊಗ್ಗಕ್ಕೆ ಹೋದಾಗ ನಗರಕ್ಕೆ, ಪಟ್ಟಣಕ್ಕೆ, ಅಲ್ಲೊಬ್ಬ ಭಿಕ್ಷುಕ ಒಂದು ತಂತಿ ವಾದ್ಯವನ್ನು ನುಡಿಸ್ತಾ ಇದ್ದ. ಅದರಿಂದ ಪ್ರಭಾವಿತರಾಗಿ ನಾವು ಗ್ರಾಮ ವಾಪಸ್ ಊರಿಗೆ ಬಂದ ಮೇಲೆ ನಾವು ಒಂದು ತೆಂಗಿನ ಚಿಪ್ಪನ್ನು ತಗೊಂಡು ಅದಕ್ಕೊಂದು ತಂತಿ ಜೋಡಿಸಿ ಕುದುರೆ ಬಾಲದ ಬಾಲವನ್ನು ಅದಕ್ಕೆ ಕಮಾನು ಮಾಡಿಕೊಂಡು ನುಡಿಸೋ ಪ್ರಯತ್ನ ಮಾಡಿದ್ವಿ. ಅದನ್ನು ಹೇಳಿದ ಮೇಲೆ ಗುರುಗಳು ನಕ್ಕು, ನಮ್ಮ ಮಠದಲ್ಲಿ ಒಂದು ಒಳ್ಳೆ ಪಿಟೀಲಿದೆಯಪ್ಪ, ನಾನು ನಾವು ಕಳಿಸ್ಕೊಡ್ತೀವಿ, ನೀನು ಕಲಿ ಅಂತ ಹೇಳಿ ಮಾರನೇ ದಿವಸನೇ, ಆಗ ಶಿವಮೊಗ್ಗ ಮತ್ತು ಚಿತ್ರದುರ್ಗದ ಮಧ್ಯೆ ಒಂದು ಗಜಾನನ ಬಸ್ ಅಂತ ಹಸಿರು ಬಣ್ಣದ ಓಡಾಡ್ತಾ ಇತ್ತು, ಮಾರನೇ ದಿವಸನೇ ಕಳಿಸ್ಕೊಟ್ರು. ಆ ತಂತಿಗಳು ನಮ್ಮನ್ನ ಈ ಮಠಕ್ಕೆ ಎಳ್ಕೊಂಡು ಬರ್ತೇವೆ ಅನ್ನೋ ಕಲ್ಪನೆ ನಮಗೂ ಇರಲಿಲ್ಲ, ಯಾರಿಗೂ ಸಮಾಜಕ್ಕೂ ಯಾರಿಗೂ ಇರಲಿಲ್ಲ. ಹೀಗಾಗಿ ಆ ತಂತಿ ವಾದ್ಯ ನೀವು ಏನೀಗ ಅರ್ಪಣೆ ಮಾಡಿದ್ರಿ, ಬಹಳ ಸಂತೋಷ. ಅದನ್ನು ನುಡಿಸ್ತಕ್ಕಂಥ ಅವಕಾಶಗಳು ನಮಗೆ ಶಾಸ್ತ್ರೀಯ ಸಂಗೀತವನ್ನು ಕಲ್ತಿದ್ದೀವಿ, ಅದನ್ನು ಸಾಕಷ್ಟು ಕಲ್ತಿದ್ದೀವಿ, ಅದರ ಅಭ್ಯಾಸ ಮಾಡಿದ್ದೀವಿ. ಪಿಟೀಲ್ ಚೌಡಯ್ಯ ಮೆಮೋರಿಯಲ್ ಹಾಲ್ನಲ್ಲಿ ಒಂದು ಸಂಗೀತ ದೊಡ್ಡ ಸಮಾರಂಭ ಇತ್ತು. ಅಲ್ಲಿ ನಮಗೊಂದು ಪಿಟೀಲನ್ನು ಅವರು ಅರ್ಪಣೆ ಮಾಡಿದರು. ಈಗ ಇದು ಎರಡನೇ ಪಿಟೀಲ್ ಇಲ್ಲಿ ಅರ್ಪಣೆ ಮಾಡ್ತಾ ಇರೋದು ನೀವು. ಅದನ್ನು ನಾವು ನುಡಿಸ್ತಾ ಕೂತ್ರೆ ಪ್ರಾಯಶಃ ನಿಮಗೆ ಅರ್ಥವಾಗುತ್ತೆ ಇಲ್ಲ. ಅದು ಶಾಸ್ತ್ರೀಯ ಸಂಗೀತ ಅನ್ನೋದು ನಾವು ಕಲ್ತಿರ್ತಕ್ಕಂಥ ಕರ್ನಾಟಕ ಶಾಸ್ತ್ರೀಯ ಸಂಗೀತ. ಈ ಮಕ್ಕಳೆಲ್ಲರೂ ಕಲಿಬೇಕು. ನಾವು ಶಾಸಕರಿಗೆ, ಹಿರಿಯ ಶಾಸಕರಿಗೆ, ನಮ್ಮ ಇವರೆಲ್ಲ ಹಿರಿಯ ಎಲ್ಲರಿಗೂ ಹೇಳೋದೇನು ಅಂದರೆ, ನಮ್ಮ ಶಾಲೆಗಳಲ್ಲಿ ಸಂಗೀತ, ನೃತ್ಯ ಇದನ್ನು ಕಡ್ಡಾಯಗೊಳಿಸ್ಬೇಕು. ಮಕ್ಕಳಿಗೆ ಕಡ್ಡಾಯ ಶಿಕ್ಷಣ ಕೊಡಬೇಕು. ಆಗ ಸುಸಂಸ್ಕೃತ ಸಂವೇದನೆ ಈ ಮಕ್ಕಳಲ್ಲಿ ಉಂಟಾಗುತ್ತೆ ಅಂತ ನಮ್ಮ ಒಂದು ನಿರೀಕ್ಷೆ. ಇನ್ನು ನಮ್ಮ ಜನರ, ಹಳ್ಳಿಯ ಜನರ ಅವಶ್ಯಕತೆಗಳನ್ನು ಪೂರ್ವೇ ಪೂರೈಸ್ತಕ್ಕಂಥ ಒಂದು ಸಂವೇದನೆ ನಿಮಗೆ ಉಂಟಾಗಲಿ ಅಂತ ರಾಜಕೀಯದವರೆಲ್ಲ ಇದೆ ಉಂಟಾಗ.